ಹದಿನೈದು ಇಂಟು ಹದಿನೈದು. ಇದನ್ನ ವೇಗವಾಗಿ ಮಾಡುವಂಥದ್ದನ್ನ ನೋಡೋಣ. ಹದಿನೈದರ ಹದಿನೈದರಿಂದ ಗುಣಾಕಾರ ಮಾಡಬೇಕಂದ್ರೆ ಹದಿನೈದರೊಳಗೆ ಮಗ್ಗಿ ಹೇಳಬೇಕು ಅಂತ ಇದೆ. ಅದ್ರ ಮಗ್ಗಿ ಹೇಳದೇನೆ ನಾವು ಕೂಡಿಸೋ ವಿಧಾನದಿಂದ ಇದನ್ನ ಮಾಡೋಣ. ನೋಡೋಣ ಯಾವ ರೀತಿ ಮಾಡೋಣ. ಈ ಹದಿನೈದರಲ್ಲಿ ಹತ್ತು ಪ್ಲಸ್ ಐದು ಇದನ್ನ ನಾವು ಈ ರೀತಿ ಡಿವೈಡ್ ಮಾಡ್ಕೋಬೇಕು. ಹದಿನೈದು ಆಗುತ್ತಲ್ಲ ಇದು? ಹದಿನೈದು ಆಗುತ್ತಲ್ಲ? ಓ, ಈಗಾಗಲೇ ನಾವು ಹತ್ತರಿಂದ ವೇಗವಾಗಿ ಗುಣಾಕಾರ ಮಾಡೋದನ್ನ ನೋಡಿದ್ವಿ, ಹೌದಾ? ಬರ್ತದೆ ನಮ್ಗೆ. ಸೊ ಇದನ್ನ ಹತ್ತರಿಂದ ಮಾಡಿದಾಗ ಎಷ್ಟಾಗುತ್ತೆ ಇದು? ನೂರ ಐವತ್ತು. ಹತ್ತರಿಂದ ಮಾಡಿದಾಗ ಎಷ್ಟಾಗುತ್ತೆ ಇದು? ನೂರ ಐವತ್ತು ಆಗುತ್ತೆ. ಮತ್ತೆ ನಮ್ಗೆ ಏನ್ ಗೊತ್ತಿದೆ? ಐದರಿಂದ ಗುಣಾಕಾರ ವೇಗವಾಗಿ ಗುಣಾಕಾರ ಮಾಡೋದು ನಮ್ಗೆ ಗೊತ್ತಿದೆ. ಐದರಿಂದ ವೇಗವಾಗಿ ಗುಣಾಕಾರ ಮಾಡೋದಂದ್ರೆ ನೂರ ಐವತ್ತರ ಅರ್ಧ. ನೂರ ಐವತ್ತರ ಅರ್ಧ ಎಷ್ಟು? ಎಷ್ಟು ಹೇಳಿ? ಎಪ್ಪತ್ತೈದು. ನೂರ ಐವತ್ತರ ಅರ್ಧ ಎಷ್ಟು?
ಎಪ್ಪತ್ತೈದು.
ನೋಡಿ, ಇದರಲ್ಲಿ ಹದಿನೈದು, ಹತ್ತರ ವೇಗವಾಗಿ ಗುಣಾಕಾರ ಮಾಡಿದ್ವಿ ನೂರ ಐವತ್ತು, ಹೌದಾ? ನೂರ ಐವತ್ತು ಬಂದಿದೆ. ಆನಂತರ ಮತ್ತೆ ಐದರಿಂದ ಗುಣಾಕಾರ. ಸೊ ಐದರಿಂದ ಗುಣಾಕಾರ ನಾವು ಏನ್ ಮಾಡ್ಬೇಕು? ನೂರ ಐವತ್ತರ ಅರ್ಧ, ನೂರ ಐವತ್ತರ ಅರ್ಧ ಮಾಡ್ಕೊಳ್ಳಿ. ಓಕೆ, ಈಗ ಇವೆರಡನ್ನ ಏನ್ ಮಾಡ್ಕೊಂಡ್ರಿ? ಕೂಡ್ಸೋಣ. ಸೊನ್ನೆ ಐದನ್ನು ಕೂಡಿಸಿದ್ರೆ ಐದು, ಐದು ಒಂದು ಏಳು ಎಷ್ಟಾಯ್ತು? ಹನ್ನೆರಡು.
ಹನ್ನೆರಡು.
ದಶಕ ಬಂತು ಒಂದು, ಒಂದು ಒಂದು ಎರಡು.
ಎರಡು. ಎರಡು ನೂರ ಇಪ್ಪತ್ತೈದು.
ಸೊ ಎರಡು ನೂರ
ಇಪ್ಪತ್ತೈದು.
ಗುಡ್. ಯಾರು ಹೇಳಿದ್ದದು? ಚಪ್ಪಾಳೆ.